Hello, welcome back to my channel. ನಾವಿವತ್ತು ನಮ್ಮ ಪಾಪುದು ಫಸ್ಟ್ನೇದು ಮುಡಿ ಕೊಡ್ಸೋಣ ಅಂತ ಹೋಗ್ತಾ ಇದ್ದೀವಿ ನಮ್ಮ ಮನೆ ದೇವರಿಗೆ. ಸೊ ಹಾಗಾಗಿ ಯೂಶ್ವಲಿ ಎಲ್ಲರ ಮನೆ ಅಂತೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ದೇವ್ರ ದೀಪ ಹಚ್ಚಿ, ಹಾಗೆ ನನ್ನ ಹಸ್ಬೆಂಡ್ ಮತ್ತು ನಮ್ಮ ಮಾವ, ನಮ್ಮ ಜಾಣ ಎಲ್ಲ ಲೈಟಾಗಿ ಬ್ರೇಕ್ಫಾಸ್ಟ್ನು ಕೂಡ ಮುಗಿಸ್ಕೊಂಡ್ರು. ನಾವು ಲೇಡೀಸ್ ಯಾರು ಕೂಡ, ಲೈಕ್ ನಾನು, ನಮ್ಮ ಅತ್ತೆ, ನನ್ನ ಸಿಸ್ಟರ್ ಇನ್ ಲಾ, ನಮ್ಮ ಅಜ್ಜಿ ಯಾರು ಕೂಡ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಫಸ್ಟು ದೇವ್ರ ದರ್ಶನ ಆಗಿ ಪೂಜೆ ಮುಗಿಸ್ಕೊಂಡಾದಮೇಲೆ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಜಾಣದು ಇದು ಫಸ್ಟ್ನೇ ಮುಡಿ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಮನೆ ದೇವ್ರಿಗೆ ಫಸ್ಟ್ ಕೊಡ್ತಾ ಇದ್ದೀವಿ ಫಸ್ಟ್ನೇ ಮುಡಿನ. ನಮ್ಮ ಜಾಣನ ಕರ್ಲಿ ಹೇರ್ಸಲ್ಲಿ ನೋಡೋಕ್ಕೆ ನನಗಂತೂ ತುಂಬಾ ಇಷ್ಟ. ನಮ್ಮ ಜಾಣಗೀಗ 1 ವರ್ಷದ ಮೇಲೆ 2 ತಿಂಗಳು ನಡೀತಾ ಇದೆ. ಇವಾಗ ನಾವು ಅವನಿಗೆ ಫಸ್ಟ್ನೇ ಮುಡಿನ ಕೊಡ್ತಾ ಇದ್ದೀವಿ. Because ಅವನಿಗೆ ಫಸ್ಟ್ ಫೋಟೋಶೂಟ್ ಮಾಡಿಸಿ ಆಮೇಲೆ ಮುಡಿನ ಕೊಡಬೇಕು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ವಿ. ನಮ್ಮ ಜಾಣಗೆ as of now curly hairs ಇದೆ. ಯೂಶ್ವಲಿ ಎಲ್ಲರೂ ಹೇಳ್ತಾರೆ ಸೆಕೆಂಡ್ ಮುಡಿಯಿಂದ ನಾರ್ಮಲ್ ಹೇರ್ಸ್ ಬರುತ್ತೆ ಅಂತ. I hope for the best, ಮತ್ತೆ ಕರ್ಲಿ ಹೇರ್ಸ್ ಅವನಿಗೆ ಬರಲಿ ಅಂತ. Because ನನಗೆ ಮತ್ತು ಅವರಪ್ಪ ಪರ್ಸ್ನಲಿ ನಮಗೆ ಕರ್ಲಿ ಹೇರ್ಸಿಂದ ಜಾಣ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅವನಿಗೂ ಕೂಡ ಆ ಒಂದು ಕರ್ಲಿ ಹೇರ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಮಾರ್ನಿಂಗ್ ಅರೌಂಡ್ 7 ಹಂಗೆ ಮನೇನ ಬಿಟ್ಟಿದ್ದೀವಿ. Because early morning ಪೂಜೆಗೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಮನೆ ದೇವ್ರು ಬಂದು ಚಕ್ಕರೆ ಚೌಡೇಶ್ವರಿ. ನಾನು ಥರ್ಡ್ ಟೈಮ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಾನು ಮದುವೆ ಆಗಿದ್ದ ದಿನವೇ ನನ್ನ ಹಸ್ಬೆಂಡ್ ಫಸ್ಟ್ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಆಮೇಲೆ ಅವ್ರ ಮನೆ ಕರ್ಕೊಂಡೋಗಿದ್ರು. ಸೆಕೆಂಡ್ ಟೈಮ್ ನಾನು ಪ್ರೆಗ್ನೆಂಟಲ್ಲಿದ್ದಾಗ ಹೋಗಿದ್ದೆ. ಥರ್ಡ್ ಟೈಮ್ ಇವಾಗ ನಮ್ಮ ಜಾಣನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದೇ ಆ ದೇವಸ್ಥಾನ. ನಾವು ಹೋಗೋ ಅಷ್ಟರಲ್ಲಿ ದೇವರಿಗೆ ಅಭಿಷೇಕ ಎಲ್ಲ ಸ್ಟಾರ್ಟ್ ಆಗಿತ್ತು. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದಿದ್ದು ನಮ್ಮ ಪಾಪು ಮುಡಿ ಕೊಡಿಸೋ ದಿನವೇ ದೇವರಿಗೆ ಅಭಿಷೇಕ ಆ್ಯಂಡ್ ಆಲ್ಸೋ ಒಂದು ಹರಕೆ ಕೂಡ ಇತ್ತು. ಅದನ್ನೆಲ್ಲ ಒಂದೇ ದಿನ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಅವತ್ತಿನ ದಿನ ಆಲ್ರೆಡಿ ಸಮ್ ಒನ್ ಬುಕ್ ಮಾಡಿದರು. ಸೊ ನಮಗೆ ಆ ಒಂದು ಡೇಟಲ್ಲಿ ಅವೈಲಬಲ್ ಇರಲಿಲ್ಲ. That's the reason ನಾವು ಇವತ್ತು ಮುಡಿ ಒಂದು ಕೊಡಿಸ್ಕೊಳ್ಳೋಣ, ನೆಕ್ಸ್ಟ್ ಕಮ್ಮಿಂಗ್ ಡೇಸಲ್ಲಿ ನಮ್ಮ ಹರಕೆನ ತೀರ್ಸೋಣ ಅಂತ ಅಂದ್ಕೊಂಡಿದ್ದೀವಿ.
ನಮ್ಮ ಜಾಣದು ಫಸ್ಟ್ನೇ ಮುಡಿ ಆಗಿರೋದ್ರಿಂದ ನಮ್ಮಪ್ಪ, ಅಮ್ಮ, ನಮ್ಮ ಅಕ್ಕ, ಭಾವ ಎಲ್ಲರೂ ಕೂಡ ಬಂದಿದ್ದಾರೆ. ದೇವಸ್ಥಾನದಲ್ಲಿ ತುಂಬ ಜನ ಇದ್ದರು. ಸೊ ಹಾಗಾಗಿ ಪೂಜೆ ಲೇಟ್ ಆಗುತ್ತೆ. ಅಷ್ಟರಲ್ಲಿ ಮುಡಿ ಕೊಡ್ಸ್ಕೊಂಬರೋಣ ಅಂತ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಇದೆ ಲೈಕ್ ಮುಡಿ ಕೊಡಿಸೋ ಒಂದು ಜಾಗ. ಸೊ ಹಾಗಾಗಿ ಎಲ್ಲರೂ ಕೂಡ ಕಾರಲ್ಲೇ ಹೋಗ್ತಾ ಇದ್ದೀವಿ.
ನಮ್ಮಮ್ಮ ನಮ್ಮ ಜಾಲ ಐತೆ. ಜಾಲ ನೀವು ನನ್ನ.
ನಮ್ಮ ರಿದ್ವಿ ನಮ್ಮ ಕಾರಲ್ಲಿ ಬರ್ತಾ ಇದ್ದಾಳೆ ಆ್ಯಂಡ್ ನಮ್ಮ ಜಾಣ ನಮ್ಮ ಅಕ್ಕನ ಜೊತೆ ನಮ್ಮ ಅಪ್ಪಾಜಿ ಕಾರಲ್ಲಿ ಬರ್ತಾ ಇದ್ದಾನೆ. ಸೊ ಹಂಗಾಗಿ ಅದನ್ನ ಎಲ್ರಿಗೂ ಹೇಳ್ತಾ ಇದ್ದಾಳೆ. ನನಗೆ ಮತ್ತು ಅವ್ರ ಚಿಕ್ಕಪ್ಪಂಗೆ ನನ್ನ ಮಗಳು ರಿದ್ವಿ ಮಾತಾಡೋದು ಅಂದರೆ ಒಂಥರ ಎಕ್ಸ್ಟ್ರೀಮ್ಲಿ ಇಷ್ಟ. Because ಅವಳು ತುಂಬ ಮೆಚ್ಯೂರ್ಡಾಗಿ ಮಾತಾಡ್ತಾಳೆ ಆ್ಯಂಡ್ ಅವಳು ಮಾತಾಡೋದು ನಮ್ಗೆ ಯಾವತ್ತೂ ಬೋರ್ ಆಗಲ್ಲ, ಅಷ್ಟು ಇಂಟ್ರೆಸ್ಟಿಂಗಾಗಿ ಚೆನ್ನಾಗಿ ಮಾತಾಡ್ತಾಳೆ. ನಮ್ಮ ಜಾಣಂಗೆ ನಮ್ಮ ಅಪ್ಪಾಜಿ ಒಬ್ಬರಿದ್ದರೆ ಬಹುಶಃ ಬೇರೆ ಯಾರೂ ಬೇಡ ಅನಿಸುತ್ತೆ. ನಮ್ಮ ಅಪ್ಪಾಜಿ ಹತ್ರ ಹೋದರೆ ನನ್ನ ಹತ್ರನೂ ಕೂಡ ಅವ್ನು ಬರಲ್ಲ, ಈವನ್ ಅವ್ರ ಅಪ್ಪನ ಹತ್ರನೂ ಕೂಡ ಬರಲ್ಲ ಅವನು. ಸೊ ಹಾಗೆ ನಮ್ಮ ರಿದ್ವಿನೂ ಕೂಡ ನಮ್ಮ ಅಪ್ಪಾಜಿ ಒಬ್ಬರಿದ್ದರೆ ಬಹುಶಃ ಬೇರೆ ಯಾರೂ ಬೇಡ, ಅಷ್ಟು ಇಷ್ಟಪಡ್ತಾರೆ ಅವರಿಬ್ಬರು ಮೊಮ್ಮಕ್ಕಳು ನಮ್ಮ ಅಪ್ಪಾಜಿನ. ಆ್ಯಕ್ಚುಲಿ ನಮ್ಮ ಜಾಣನ ನಮ್ಮ ಭಾವನೂ ಕೂಡ ತುಂಬ ಚೆನ್ನಾಗಿ ಹ್ಯಾಂಡ್ಲು ಮಾಡ್ತಾರೆ. ಸೊ ಹಾಗಾಗಿ ಅವರೇನೆ ಮುಡಿ ಕೊಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಜಾಣನ.
ನಮ್ಮ ಜಾಣಂಗೆ ಮುಡಿ ಕೊಡ್ಸೋಕ್ಕೆ ಅಂತಲೇ ಹೊಸ ಒಂದು ಟ್ರಿಮ್ಮರ್ನ ಆರ್ಡ್ರ್ ಮಾಡಿ ತರಿಸಿದ್ದೀನಿ. Because ಈ ಮುಡಿ ಅಲ್ದಲೇನೂ ಕೂಡ ಅವನು ಇನ್ನೂ 5 ಮುಡಿಗಳು ಬಾಕಿ ಇದೆ ಅವನಿಗೆ ಕೊಡ್ಸೋಕ್ಕೆ. ಸೊ ಒಂದು ಸಲ ನಾವು ಪರ್ಚೇಸ್ ಮಾಡಿದ್ರೆ ಎಲ್ಲ ಮುಡಿಗಳಿಗೂ ಅದೇ ಟ್ರಿಮ್ಮರ್ನ ನಾವು ಯೂಸ್ ಮಾಡ್ಬೋದು ಅಂತ. ಅವನು ಆರಾಮಾಗೆ ಟ್ರಿಮ್ಮರಲ್ಲಿ ಅವನು ಮುಡಿನ ತೆಗೆಸ್ಕೊತಾ ಇದ್ದಾನೆ. ಅದನ್ನ ನೋಡಿ ನಮ್ಮೆಲ್ರಿಗೂ ಕೂಡ ಒಂಥರ ಶಾಕ್ ಆಯಿತು. Because ಎಲ್ಲಿ ಅವನು ಅಳ್ತಾನೋ ಅಂತ ನಮ್ಮೆಲ್ರಿಗೂ ಭಯ ಇತ್ತು. Is very quiet boy. ಮುಡಿ ಕೊಡಿಸಿದಾದ್ಮೇಲೆ ನಮ್ಮ ಜಾಣಗೆ ನಮ್ಮ ಅಪ್ಪಾಜಿ ಅಮ್ಮ ಇಬ್ಬರು ಸೇರಿ ಸ್ನಾನ ಎಲ್ಲ ಮಾಡಿಸಿದ್ರು. ಹಾಗೆ ನಮ್ಮ ಅತ್ತೆ ಅವನಿಗೆ ಹೊಸ ಬಟ್ಟೆಗಳನ್ನ ಕೊಡಿಸಿದ್ದಾರೆ. ಸೊ ಅದರಲ್ಲಿ ಇದು ಒಂದು, ಇದಕ್ಕೆ ಆ್ಯಕ್ಚುಲಿ ಕೋಟ್ ಇದೆ, ಬಟ್ ಅವ್ನು ಕೋಟ್ನ ಹಾಕ್ಸ್ಕೊಳ್ಳಿಲ್ಲ ಅವತ್ತು. ಮುಡಿ ಎಲ್ಲ ಕೊಡಿಸ್ಕೊಂಡಿದ್ದಾದಮೇಲೆ ದೇವಸ್ಥಾನಕ್ಕೆ ಬಂದ್ವಿ. ಉತ್ಸವ ಮೂರ್ತಿನ ದೇವಸ್ಥಾನದ ಸುತ್ತ 3 ಸಲ ಉತ್ಸವ ಮಾಡ್ತಾರೆ. ಸೊ ನಾವು ಬರೋ ಅಷ್ಟರಲ್ಲಿ ಮುಡಿ ಕೊಡಿಸ್ಕೊಂಡು ದೇವರು ಕೂಡ ರೆಡಿ ಆಗಿತ್ತು.
ನಾವು ಮನೆಯಿಂದಲೇ ದೇವರಿಗೆ ಮಡ್ಲಕ್ಕಿ ಕೊಡೋಕ್ಕೆ 5 ಥರದ ಹಣ್ಣು, ಸೀರೆ ಎಲ್ಲನೂ, ಅಕ್ಕಿ, ಬೆಲ್ಲ ಎಲ್ಲ ತೊಗೊಂಬಂದಿದ್ವಿ. ಸೊ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಚೌಡೇಶ್ವರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಚಕ್ಕೆರೆಯಲ್ಲಿ 5 ದೇವಸ್ಥಾನಗಳಿದೆ. ಸೊ ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡೋಣ ಅಂತ ಬಂದಿದ್ದೀವಿ. ಮೇನ್ ಪೂಜೆ ಅಂದರೆ ಲೈಕ್ ಮುಡಿ ಅಥವಾ ನಮ್ಮನೆದೇನೆ ದೇವರಿಗೆ ಅಭಿಷೇಕ ಪೂಜೆ ಎಲ್ಲ ಇದ್ದಿದ್ದ ದಿನ 5 ದೇವಸ್ಥಾನಗಳಿಗೆ ಹೋಗಿ ನಾವು ಪೂಜೆನ ಮಾಡಿಸ್ಕೊಂಬರ್ತೀವಿ. ಇಲ್ಲ ಅಂದರೆ ಡೈರೆಕ್ಟ್ ನಾವು ಚೌಡೇಶ್ವರಿ ದೇವರಿಗೆ ಮಾತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಮನೆಗೆ ರಿಟರ್ನ್ ಆಗ್ತೀವಿ. ಇವತ್ತು ಮುಡಿ ಕೊಡಿಸಿರೋದ್ರಿಂದ it is a very important ಆಗಿರೋದ್ರಿಂದ ನಮ್ಮತ್ತೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಎಲ್ಲದಕ್ಕೂ ಕೂಡ ಪೂಜೆ ಸಾಮಾನ ತೊಗೊಂಬಂದಿದ್ದಾರೆ. ಸೊ ಒಂದೊಂದಾಗಿ ನಾವು ದೇವಸ್ಥಾನಗಳಿಗೆ ಹೋಗಿ ಪೂಜೆನ ಮಾಡ್ಕೊಂಬರ್ತಾ ಇದ್ದೀವಿ. ದೇವಸ್ಥಾನಗಳಲ್ಲಿ ಪೂಜೆನ ಮುಗಿಸ್ಕೊಂಬರೋ ಅಷ್ಟರಲ್ಲಿ ದೇವಸ್ಥಾನದಲ್ಲೇ ಊಟ ರೆಡಿಯಾಗಿತ್ತು. ಸೊ ಊಟ ಮಾಡಿಕೊಂಡು ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮಪ್ಪ, ಅಮ್ಮ, ನಮ್ಮ ಅಕ್ಕ, ಭಾವ ಎಲ್ಲರೂ ಕೂಡ ಅಲ್ಲಿ ಒಂದಿನ ಸ್ಟೇ ಆಗಿ ಮಾರ್ನಿಂಗ್ ನಮ್ಮ ಜಾಣನ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮತ್ತೆ ಮನೆಗೆ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಅಪ್ಪಾಜಿ ಫಾರ್ the first time ನಮ್ಮ ಅತ್ತೆ ಮನೆಯಲ್ಲಿ ಸ್ಟೇ ಆಗೋಕ್ಕೆ ಅಂತ ಬರ್ತಾ ಇರೋದು. ತುಂಬ ಫೋರ್ಸ್ ಮಾಡಿ ಇಟ್ಕೊಂಡಿದ್ದೀವಿ ನಮ್ಮ ಅಪ್ಪಾಜಿನ ಈ ಸಲ.
Because ಅವ್ರು ಯೂಶ್ವಲಿ ಎಲ್ಲಿ ಕೂಡ ಸ್ಟೇ ಆಗಲ್ಲ. ಸೊ this time stay ಆಗ್ತಾ ಇರೋದು ನಮ್ಮೆಲ್ಲರಿಗೂ ತುಂಬ ಖುಷಿ ಕೊಡ್ತಾ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, take care, bye.